ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಶಹಜ, ನೀವು ನೋಡ್ತಾ ಇದ್ದೀರಾ JBM TV. February 28 ಇದು ತಿಂಗಳದ ಕೊನೆಯ ದಿನ. ಆದರೆ ವಿಜ್ಞಾನ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ಸರ್ CV Raman ಭಾರತೀಯ ವಿಜ್ಞಾನಿಗಳು, ಇವರ ಸವಿ ನೆನಪಿಗಾಗಿ ಇದು ಫೆಬ್ರವರಿ 28 ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ವಿಜ್ಞಾನದ ಮೂಲ ಏನು, ಅದರಿಂದ ನಾವು ಏನನ್ನು ಕಲಿಯಬಹುದು ಅನ್ನುವಂಥದ್ದು ಪ್ರಮುಖ. ಹೇಳಬೇಕಂತಂದರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜಗಜ್ಯೋತಿ ಬಸವಣ್ಣನವರ ಈ ವಚನ ಇಲ್ಲಿ ಸೂಟೇಬಲ್ ಆಗ್ತಾ ಇದೆ. ಯಾಕಂತಂದರೆ ಇವಾಗಲೇ ನಾವು ಮೂಢನಂಬಿಕೆಗಳ ಬೆನ್ನತ್ತಿ ನಮ್ಮ ಪರಿಸರವನ್ನು ಯಾವ ರೀತಿಯಾಗಿ ನಾವು ಹಾಳು ಮಾಡ್ಕೊಳ್ತಾ ಇದ್ದೇವೆ ಅನ್ನುವಂಥದ್ದು ಕೂಡ ಇಲ್ಲಿ ವಿಚಾರಣೆ ಮಾಡಬೇಕಾದಂಥದ್ದು. ಆದರೆ ಈ ಪರಿಸರವನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಳಬೇಕು, ಅದರಿಂದ ನಮಗೇನು ಪ್ರಯೋಜನ ಅನ್ನುವಂಥ ಸಂದೇಶವನ್ನು ಸ್ಥಳೀಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಆಂಗ್ಲ ಮಾಧ್ಯಮ ಶಾಲೆ, ಅಂತಾರಾಷ್ಟ್ರೀಯ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ಅದನ್ನು ಬಿಚ್ಚಿ ವಿಶೇಷವಾಗಿ ಆಮ್ಲಜನಕದಿಂದ ಮನುಷ್ಯನಿಗೆ ಎಷ್ಟೊಂದು ಲಾಭ ಅನ್ನುವಂಥದ್ದೇನೈತಿ ವಿವರವಾದಂತಹ ಒಂದು ಸಂದೇಶ ನೀಡಿದ್ದಾರೆ. ಅದು ಒಂದು ನಾಟಕದ ರೂಪದಲ್ಲಿ ಅವರು ರೂಪಿಸಿ ಒಂದು ಉತ್ತಮ ಸಂದೇಶವನ್ನು ಕೊಟ್ಟಿದ್ದಾರೆ. ನಮಗೆ ಪರಿಸರ ಎಷ್ಟು ಮುಖ್ಯ ಅನ್ನುವಂಥದ್ದನ್ನು ಕೂಡ ಇದರಲ್ಲಿ ಕಾಣಬಹುದು. ಯಾಕಂತಂದರೆ ಒಂದು ಸಣ್ಣ ಉದಾಹರಣೆ ಕೊಡಬೇಕಂತಂದರೆ, ಒಂದು ಅರಣ್ಯದಲ್ಲಿ ಒಂದು ಗಿಡ ಅಳ್ತಾ ಇತ್ತು. ಯಾಕೆ ಅಳ್ತಾ ಇದ್ದೀ ಅಂಥೇಳಿ ಉಳಿದ ಗಿಡಗಳೆಲ್ಲವೂ ಕೇಳಿದವು. ಅದಕ್ಕೆ ಅದು ಹೇಳಿತು, ನೋಡು ನನ್ನನ್ನು ಕಡಿತಾ ಇದ್ದಾರೆ ಅಂತೇಳಿ. ಆವಾಗ ಉಳಿದ ಗಿಡಗಳೆಲ್ಲವೂ ಹೇಳಿದವು, ಅದು ಕಡಿಯಬೇಕಾದರೆ, ನಿನ್ನನ್ನು ಕಡಿಯಬೇಕಾದರೆ ಇಂದು ನಿನ್ನ ಸರದಿ, ನಾಳೆ ನಮ್ಮನ್ನು ಕೂಡ ಕಡಿಯುತ್ತಾರೆ. ಆ ಕೊಡಲಿಗೆ ನಮ್ಮವನೇ ಒಂದು ಸಾಥ್ ಕೊಡ್ತಾ ಇದ್ದಾನೆ ಅಂತ ಹೇಳ್ತದೆ. ಅಂತಂದರೆ ಆ ಕೊಡಲಿಗೆ ಪೆಟ್ಟಿಗೆ ಅದಕ್ಕೆ ಇದ್ದಂಥ ಕಾವು ಏನಿರ್ತೈತಿ ಕಟ್ಟಿಗೆದಾಗಿರ್ತದೆ. ಆವಾಗ ಆ ಗಿಡಗಳು ಹೇಳ್ತಾವೆ, ಆ ಕಡಿಯಬೇಕಾದರೆ ಅದಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ಏನೈತಿ ನಮ್ಮವನೇ ಅದರ ಜೊತೆಗಿದ್ದಾನೆ ಅಂಥೇಳಿ. ಅಂದರೆ ಸಂದೇಶ ಇಷ್ಟೇ, ನಮಗೆ ಪರಿಸರ ಎಷ್ಟು ಮುಖ್ಯ ಅನ್ನುವಂಥದ್ದು. ಈ ಮುದ್ದು ಮಕ್ಕಳು ಯಾವ ರೀತಿಯಾಗಿ ಹಾಡಿನ ರೂಪದಲ್ಲಿ ನಮ್ಮ ಪರಿಸರ ಕಾಪಾಡಿಕೊಳ್ಳಬೇಕು ಅನ್ನುವಂಥದ್ದು ಏನೈತಿ ಹೇಳಿಕೊಟ್ಟಿದ್ದಾರೆ. ಸ್ಥಳೀಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಆಂಗ್ಲ ಮಾಧ್ಯಮ ಶಾಲೆ, ಅಂತಾರಾಷ್ಟ್ರೀಯ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ಈ ನಟೆಯನ್ನು ಮಾಡಿ ಒಂದು ಸಮಾಜಕ್ಕೆ, ಒಂದು ಮಾನವ ಕುಲಕ್ಕೆ ಒಂದು ಯಾವ ರೀತಿಯಾಗಿ ಸಂದೇಶವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಪ್ರಮುಖ.